ಏನ್ಲೇ ಏನ್ ಮಾಡ್ತಿರ್ಲೇ ಮೇಸ್ರಿ?
ಹಾ ಸಾವ್ಕಾರ, ಏನಲ್ ಬಾರ, ಸೆಂಟ್ರಿಂಗ್ ಬೀಗ ಐತಿಲ್ಲ ಅಂತ ನೋಡಕ್ ಕುಂತೀನಿ ಬಾ.
ಅಲ್ಲ ಲೇ ಮೇಸ್ರಿ, ಹೆಂಗ ಅನ್ಸ್ತೈತ್ಲೇ ಮನಿ ಮಾಡಕತ್ತೀರಲ್ಲ?
ಅಯ್ಯೋ ಸಾವ್ಕಾರ, ಇಂಥ ಮನಿ ಎಲ್ಲಾರ ಕಟ್ಟಿವೇನ? ಏನ್ ಸ್ಕೆಚ್, ಏನ್ ಕೆನಾಪು, ಏನ್ ಪೋಲ್ಸು, ಅಬ್ಬಾ ಬಾ ಬಾ ಬಾ, ಏನಪ್ಪ ಇದು?
ಅದಕ್ಕೆ ಸ್ಕೆಚ್ ನೋಡಿ ಹಾಕ್ಸ್ಕೊಂಬಂದಿಲ್ಲ ನಾನು, ಬಾಂಬೆದಾಗ ಹೋಗಿ ಹಾಕ್ಸ್ಕೊಂಬಂದಿಲ್ಲ ಇದನ್ನ.
ಅಯ್ಯೋ ಸಾವ್ಕಾರ, ಅದಕ್ಕ ಅಂದ್ ನಾನು ಇಂಥ ಸ್ಕೆಚ್ ಇಲ್ಲಿ ಎಲ್ಲಿ ಸಿಗೋದಲ್ಲ, ಬಾಂಬೆಕ ಹೋಗ್ಯಾನ ಸಾವ್ಕಾರ ಅಂತಂದ. ನಮ್ ನೋಡ ಸಾವ್ಕಾರ, ಹೆಂಗೈತ್ ಕೆಲ್ಸ?
ಅದಕ್ಕಾಗೆ ಕೊಟ್ಟಿನ್ಲೇ ನಾನು, ನಿಮ್ಮನ್ನ ನೋಡಿ ಕೆಲಸ ಎಷ್ಟ್ ಮಾಡ್ತಾವ ಹುಡ್ರು ಅಂತಂದು. ಏಯ್, ಬರೀ ಮನಿ ಬಗ್ಗೆ ಬಿಡ ಕೊಟ್ರದು ಸಾಕು, ಒಂದಿನ ಕೆಲ್ಸ ಮೂರ್ ದಿವಸ ಮಾಡ್ತೀರಲ್ಲ ಮರ, ಗಡ ಗಡ ಮಾಡ್ರು.
ಸಾವ್ಕಾರ, ಎಷ್ಟ್ ದಿನ ಅಂತ ನಿನ್ ಮಕ ನೋಡ್ಕೊಂಡ್ ಮಾಡ್ಲಿ ಕೆಲ್ಸ? ಎರಡ್ ಎಣ್ಣಾಳ್ ಕಳ್ಸ, ನೋಡೋದು ಕೆಲ್ಸನ ಹೆಂಗಾರ ಇರ್ತೈತ ಅನ್ನೋದು.
ಏ ಏನ್ ಮಾತಾಡ್ತಿಲೇ ನೀನ? ಎಣ್ಣಾಳ್ ಬೇಕಾ? ಎಣ್ಣಾಳ್ ಎರಡು ಎರಡು ಕತ್ತಿ ಬೇಡ, ಎರಡು ಕತ್ತಿ.
ಏ ಸಾವ್ಕಾರ, ಏನ್ ಮಾತಾಡ್ತಿ? ನಾಳೆ ಎರಡ್ ಎಣ್ಣಾಳ್ ಕಳ್ಸಿದ್ರ ಕೆಲ್ಸ, ಇಲ್ಲಾಂದ್ರ ನೀನು ಸಹಿ, ನಿನ್ ಕೆಲ್ಸನೂ ಸಹಿ.
ಏ ಇಷ್ಟೆಲ್ಲ ಮಾತಾಡ್ತೀಯಲ್ಲ, ನಾಳೆ ವಾರದ ಕೂಲಿ ಕೇಳಲ್ಲ ನೋಡ್ತನಕಾರ.
ಏ ಸಾವ್ಕಾರ, ನಿನಗೆ ಯಾರು ಎದುರು ಮಾತಾಡೋದಾಗತ್ತನ? ಏನ್ ಮನುಷ್ಯ ಮರ, ನಾ ಕಾಮಿಡಿ ಮಾಡಿದ್ ನಿನಗೆ.